ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಮಳೆಗಾಲ ಸ್ಟಾರ್ಟ್ ಆಗಿದೆ ಅಲ್ವಾ? ಮಳೆಗಾಲ ಸ್ಟಾರ್ಟ್ ಆಯಿತು ಅಂತ ಅಂದರೆ ಎಲ್ರಿಗೂ ಒಂದೇ ಟೆನ್ಷನ್ನು, ಸೊಳ್ಳೆ ಕಾಟ ತುಂಬ ಆಗಿರುತ್ತೆ ಮನೆಯಲ್ಲಿ. ಸೊಳ್ಳೆ ಆಗ್ಬೋದು, ನೊಣ ಆಗ್ಬೋದು. ಮಕ್ಕಳಿರೋ ಮನೆಗಳಲ್ಲಂತೂ ಇನ್ನೂ ಟೆನ್ಷನ್ ಇರುತ್ತೆ, ಅದನ್ನು ಹೇಗಪ್ಪ ರಕ್ಷಣೆ ಮಾಡೋದು ಮಕ್ಕಳಿಗೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನಿವತ್ತು ಒಂದು ಹೋಮ್ ರೆಮಿಡಿ ತೊಗೊಂಡು ಬಂದಿದ್ದೀನಿ. ಈ ಒಂದು ದೀಪ ಹಚ್ಚಿದ್ರೆ ಸಾಕು, ನಿಮ್ಮ ಮನೆಯಲ್ಲಿ ಒಂದು ಸೊಳ್ಳೆ ಕೂಡ ಇರೋದಿಲ್ಲ ಹಾಗೂ ಒಂದು ನೊಣ ಕೂಡ ಇರೋದಿಲ್ಲ. ಇದು ನ್ಯಾಚುರಲ್ ಆಗಿರೋದ್ರಿಂದ ನಿಮಗೆ ಯಾವುದೇ ರೀತಿ ಎಫೆಕ್ಟ್ ಕೂಡ ಆಗೋದಿಲ್ಲ. ಮಕ್ಕಳಿರೋ ಮನೆಗಳಲ್ಲಂತೂ ಇದು ಏನು ಇವು ತೊಂದರೆ ಆಗೋದಿಲ್ಲ. ನೀವು ಆರಾಮಾಗಿ ಇದನ್ನು ಈ ದೀಪ ಹಚ್ಬೋದು. ಇದನ್ನು ರೆಡಿ ಮಾಡೋದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕಪ್ಪ ಅಂತ ಹೇಳಿದ್ರೆ, ಒಂದು ಬೌಲಲ್ಲಿ ನಾನು ಒಂದು ಇಡೀ ಆಗೋಷ್ಟು ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಇವತ್ತು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಬಂದ್ಬಿಟ್ಟು ತುಂಬ ಹೆಲ್ಪ್ಫುಲ್ ಇರುತ್ತೆ, ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಸೊ ಹಂಗಾಗಿ ನಾನಿವತ್ತು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಇವಾಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಸಣ್ಣ ಬಾಣಲೆ ತೊಗೊಂಡು ಅದನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬಿಸಿ ಹಾಕ್ತಿದ್ದಂಗೆ ಅದಕ್ಕೆ ಒಂದು ಬೌಲ್ ಆಗೋಷ್ಟು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಸೊ ಕೊಬ್ಬರಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೊಬೇಕು, ಯಾಕಂದರೆ ತುಂಬ ಬಿಸಿ ಆಗಿದ್ದಾದಮೇಲೆ ಬೇವಿನ ಸೊಪ್ಪು ಹಸಿದು ತೊಗೊಂಡಿರ್ತೀವಿ ಅಲ್ವಾ, ಸೊ ಇಮ್ಮಿಡಿಯೇಟ್ಲಿ ಹಾಕಿದ್ರೆ ಅದು ಸಿಡಿಯುತ್ತೆ. ತುಂಬ ಕೇರ್ಫುಲ್ಲಾಗಿ ಇದೊಂದು ರೆಡಿ ಮಾಡ್ಕೊಬೇಕು ನಾವು. ಬಿಸಿ ಮಾಡಾದಮೇಲೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ ನೋಡಿ. ಅದು ನಾನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ದೀನಿ, ಏಕೆ ಅಂದರೆ ಅದು ಹಸಿ ಇರೋದ್ರಿಂದ ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಅದನ್ನು ಸ್ವಲ್ಪ ಸ್ವಲ್ಪನೇ ಫುಲ್ ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಕಲರ್ ಚೇಂಜಾಗಿ ಕಲರ್ ಫುಲ್ ಚೇಂಜ್ ಆಗೋವರೆಗೂ ಸ್ವಲ್ಪ ಬಿಸಿ ಮಾಡ್ತಾನೆ ಇರಬೇಕು. ನೋಡಿ, ಫುಲ್ಲು ಕಲರ್ ಚೇಂಜ್ ಆಗಿದೆ ನೋಡಿ. ಇವಾಗ ಕೊಬ್ಬರಿ ಎಣ್ಣೆ ಫಸ್ಟ್ ಇದ್ದಿದ್ದ ಕಲ್ಲರೇ ಬೇರೆ, ಇವಾಗಿರೋ ಕಲ್ಲರೇ ಬೇರೆ. ಸೊ ಈ ಹದ ಬರೋವರೆಗೂ ನಾವು ಎಣ್ಣೆನ ಬಿಸಿ ಮಾಡ್ಕೊಬೇಕು. ಸೊ ಇದಾಗಿದ್ದಾದಮೇಲೆ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿಬಿಟ್ಟು ಇವಾಗ ಬೇವಿನ ಸೊಪ್ಪು ಏನಿದೆ ಅಲ್ಲ, ಅದನ್ನು ಸಪ್ರೇಟು, ಎಣ್ಣೆ ಸಪ್ರೇಟಾಗಿ ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ ನಾನು. ಇದು ಆಗಿದ್ದಾದಮೇಲೆ ಎಣ್ಣೆನ ನಾವು ಒಂದು 1 ಅವರು ತಣ್ಣಗಾಗಕ್ಕೆ ಬಿಡಬೇಕು, ಏಕೆಂದರೆ ಬಿಸಿ ಇದ್ದಾಗಲೇ ದೀಪ ಹಚ್ಚೋದಕ್ಕೆ ಬರೋದಿಲ್ಲ. ಸೊ ಹಂಗಾಗಿ ತಣ್ಣಗಾಗಿರೋವರೆಗೂ ನಾನು ಬಿಟ್ಬಿಟ್ಟು ಅದಾಗಿದ್ದಾದಮೇಲೆ ಒಂದು ಮಣ್ಣಿನ ದೀಪ ತೊಗೊಂಡು ಅದಕ್ಕೆ ನಾನಿವಾಗ ಬತ್ತಿ ಹಾಕ್ಬಿಟ್ಟು ಎಣ್ಣೆ ಹಾಕಿ ಹಚ್ಚುತ್ತಿದ್ದೀನಿ ನೋಡಿ. ಸೊ ಫ್ರೆಂಡ್ಸ್, ಈ ಥರ ಮಾಡಿ ನಿಮ್ಮ ಪ್ರತಿದಿನ ಮಾಡಬೇಕು. ಒಂದು ದಿನ ಮಾಡಿ ಮತ್ತೆ ಬಿಟ್ಟರೆ ಮತ್ತೆ ಕಂಟಿನ್ಯೂಸ್ ಆಗಿ ಇರುತ್ತೆ ಸೊಳ್ಳೆ. ಸೊ ಪ್ರತಿದಿನ ಸಂಜೆ ಟೈಮಲ್ಲಿ ನೀವು ಈ ಥರ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಒಂದು ಸೊಳ್ಳೆ ಸಹ ಇರೋದಿಲ್ಲ ಹಾಗೂ ಒಂದು ನೊಣ ಸಹ ಇರೋದಿಲ್ಲ. ಇದೇ ರೀತಿ ಬೇರೆ ಬೇರೆ ಟಿಪ್ಸ್ನ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಫ್ರೆಂಡ್ಸ್, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ friends. Thank you so much.